ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಗುರುವಾರ. ಸೊ ಐದು ಗಂಟೆಗೆ ಎದ್ರೂ ಸಹ ಇನ್ನೂ ಏನೂ ಸಹ ಆಗಿಲ್ಲ. ಜಸ್ಟ್ ಹೊರಗಡೆ ಕಸ ಗುಡಿಸಿ, ಬಾಗಿಲು ತೊಳೆದ್ಬಿಟ್ಟು ಫ್ರೆಶ್ ಅಪ್ ಆಗಿ ತರಕಾರಿ ಕಟ್ ಮಾಡೋಣ ಅಂತ ಬಂದಿದ್ದೀನಿ ಅಷ್ಟೇ. ಸೊ ಸೂರ್ಯ ಅಂತೂ ಇವಾಗಿನೂ ಹುಟ್ಟುತ್ತಾ ಇದ್ದಾನೆ ನಿಜವಾಗ್ಲೂ ಸಹ. ಸೊ ಆಲ್ರೆಡಿ ಹಳೆ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಅಂತ ತೋರಿಸಿಲ್ಲ ಅಷ್ಟೇ. ಸೊ ವಿಡಿಯೋನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಇವತ್ತಿನ ಕೆಲಸ ಏನೇನಾಗುತ್ತೆ ಎಲ್ಲನೂ ಸಹ ಒಂದಷ್ಟು ಡಿಸೈನ್ಗಳನ್ನ ಸಹ ತೋರಿಸ್ಬೇಕು. ಶಾಪ್ಗೆ ಹೋದ್ಮೇಲೆ ಅದನ್ನು ಸಹ ತೋರಿಸ್ತೀನಿ. ಸೊ ಹಾಗೆ ಇವಾಗ ನನಗೆ ಇವಾಗ ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಅವಲಕ್ಕಿ ನಾವಿನ್ನವ್ರು ನಿಜವಾಗ್ಲೂ ಸಹ ತಿನ್ನೋದಿಲ್ಲ. ಸೊ ಅವ್ರಿಗಿಂತ ಸ್ವಲ್ಪ ಚಿತ್ರಾನ್ನ ಮಾಡಿಬಿಡ್ತೀನಿ. ಸೊ ನನಗೆ ಯಾಕೋ ಅವಲಕ್ಕಿ ತಿನ್ಬೇಕು ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಅವಲಕ್ಕಿನ ಮಾಡ್ಕೊತೀನಿ. ಸೊ ಚಿತ್ರಾನ್ನದದು ಗೊಜ್ಜು ಮಾಡಿಟ್ರೆ ಆರಾಮಾಗಿ ಎರಡಕ್ಕೂ ಸಹ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋನ ನೋಡಿ, ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಅಷ್ಟೇ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆಯಿಂದ ಹೇಳಿದ್ನಲ್ಲ, ಏನಂದರೂ ಏನೂ ಕೆಲಸ ಆಗಿಲ್ಲ. ಜಸ್ಟ್ ನಿನ್ನೆ ತಂದಿರೋ ಹೂಗಳನ್ನ ಅದನ್ನ ಇದನ್ನು ಎತ್ತಿಟ್ಟಿದ್ದೀನಿ, ಅಷ್ಟು ಬಿಟ್ಟರೆ ಇನ್ನೇನೂ ಸಹ ಆಗಿಲ್ಲ. ಸೊ ಫ್ರೆಶ್ ಅಪ್ ಅಂತೂ ಆಗಿದ್ದೀನಿ. ದೇವ್ರ ಫೋಟೋ ತೊಳೆದ್ಬಿಟ್ಟು ಪೂಜೆ ಮಾಡಬೇಕು ಅಷ್ಟೇ. ಸೊ ಅಷ್ಟು ಮಾಡೋಕ್ಕಿಂತ ಮುಂಚೆ ನಾನು ಈ ಕೆಲಸನ ಮಾಡಬೇಕು. ಈ ಕೆಲಸ ಮಾಡಿ ಆಮೇಲೆ ಪೂಜೆ ಮಾಡಿ ಲಾಸ್ಟಿಗೆ ನಾನು ಶಾಪ್ಗೆ ಹೊರಡ್ತೀನಿ. ನವೀನವ್ರು ಆಲ್ರೆಡಿ ಹೋಗಿದ್ದಾರೆ ಶಾಪ್ಗೆ, ಅವ್ರಿಗೆ ಟೀ ತೊಗೊಂಡೋಗ್ಬೇಕು. ಸೊ ಇದನ್ನು ಗೊಜ್ಜು ಕಾಯಿಸ್ಬಿಟ್ಟು ಆಮೇಲೆ ಟೀ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ದೇವ್ರ ಸಾಮಾನು ಎಲ್ಲನೂ ಸಹ ನಾನು ನೈಟೇ ತೊಳೆದ್ಬಿಟ್ಟು ಇಟ್ಟಿದ್ದೆ, ಯಾಕೆಂದರೆ ಬೆಳಗ್ಗೆ ಎದ್ದಾಗ ಟೈಮ್ ಆಗಲ್ಲ ಅಂತ ಹೇಳ್ಬಿಟ್ಟು ನನಗೆ ಇಂಟ್ರೆಸ್ಟು ಇರಲ್ಲ ತೊಳಿಲಿಕ್ಕೆ. ಅದಕ್ಕೋಸ್ಕರ ನೈಟ್ ಮಾತ್ರನೇ ದೇವ್ರ ಸಾಮಾನ ತೊಳೆದ್ಬಿಟ್ಟು ಇಟ್ಟಿದ್ದೆ ಅಷ್ಟೇ. ದೇವ್ರ ಸಾಮಾನು ಅಂದರೆ ಜಸ್ಟು ದೀಪ, ಬಟ್ಲು ಆ ಥರದ್ದು ಏನಿರುತ್ತೋ ಅದನ್ನು ಮಾತ್ರ ತೊಳೆದ್ಬಿಟ್ಟು ಇಟ್ಟಿದ್ದೆ ಅಷ್ಟೇ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಇಲ್ಲಿ ನಾವೇನಿದ್ದೀವಲ್ವ ಈ ಮನೆ ಹತ್ರ ಮೇಲ್ಗಡೆ, ಅಂದರೆ ನಾವಿರೋ ಬಿಲ್ಡಿಂಗಲ್ಲಿ ಟಾಪಲ್ಲಿ ಮೇಲ್ಗಡೆ ಇದ್ದೀವಿ. ಸೊ ಅಲ್ಲಿಂದ ಸನ್ರೈಸ್ ಆಗೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಳೆ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ ನಾನು ಸನ್ರೈಸ್ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಸ್ವಲ್ಪ ಮೋಡ ಆಗಿರೋದ್ರಿಂದ ಅಷ್ಟೊಂದು ಸನ್ರೈಸ್ ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಬೆಳಗ್ಗೆನೇ ಎದ್ಬಿಟ್ಟು ನನಗೆ ಬರೋ ಒಂದು ಚಿಕ್ಕದು ರಂಗೋಲಿ ಹಾಕ್ಬಿಟ್ಟು ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಸಹ ಇಟ್ಟಿದ್ದೀನಿ. ಹೂವು ಇಟ್ಟಿರಲಿಲ್ಲ, ದೇವ್ರ ಪೂಜೆಗೆ ಮಾಡ್ಬೇಕಾದ್ರೆ ಇಡೋಣ ಅಂತೇಳಿ ಸುಮ್ಮನೆ ಆಗಿದ್ದೆ. ಬಟ್ ನನಗೇನು ರಂಗೋಲಿ ಅಂತಂದರೆ ನನಗೊಂದು ಅದು ಮೆಮೊರಿ ಹೇಳಬೇಕಂತಂದರೆ, ಯಾಕೆಂದರೆ ತುಂಬ ಚೆನ್ನಾಗಿ ವೆರೈಟಿ ವೆರೈಟಿ ರಂಗೋಲಿಗಳನ್ನ ಊರಲ್ಲಿದ್ದಾಗ ನಾನು ಸಹ ಹಾಕ್ತಾಯಿದ್ದೆ. ಇನ್ನೂ ಹೇಳಬೇಕು ಅಂತಂದರೆ ಇನ್ನೂ ಸಂಕ್ರಾಂತಿ ಹಬ್ಬ ಬಂತು ಅಂತಂದರೆ ಊರಲ್ಲಿ ನಮ್ಮ ಏರಿಯಾದಲ್ಲಿ ಎಲ್ಲರೂ ಮನೆ ಮುಂದೆ ಹೋಗ್ಬಿಟ್ಟು ರಂಗೋಲಿ ಹಾಕಿ ಬರ್ತಾಯಿದ್ದೆ.
ಸೊ ಆ ಥರ ಇರ್ತಾಯಿತ್ತು. ಫಸ್ಟು ನಾನು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆ ಮುಂದೆ ರಂಗೋಲಿ ಕೆಲಸ ಮುಗಿಸ್ಕೊಂಡು ಆಮೇಲೆ ಬೇರೆ ಮನೆ ಎಲ್ಲ ಕರ್ದೋರ ಮನೆ ಮುಂದೆ ಎಲ್ಲನೂ ಸಹ ಹೋಗಿ ರಂಗೋಲಿ ಹಾಕಿ ಬರ್ತಾಯಿದ್ದೆ. ಬಟ್ ಇಲ್ಲಿಗೆ ಬಂದಾಗ ಒಂದು ಚಿಕ್ಕ ರಂಗೋಲಿ ಹಾಕೋಕ್ಕೆ ಜಾಗ ಇರಲ್ಲ, ಅಷ್ಟು ಕಾರಿಡಾರ್ ಬಿಟ್ಟಿರ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ. ಸಿಟಿಲಿ ಆಲ್ಮೋಸ್ಟ್ ಎಲ್ಲರ ಮನೆ ಮುಂದೆನೂ ಅಷ್ಟೇ ಚಿಕ್ಕ ಚಿಕ್ಕ ರಂಗೋಲಿ ಹಾಕ್ಕೊಂಡು ಪೂಜೆ ಮುಗಿಸ್ಕೊಂಡು ಅಲ್ಲಿಗೆ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಒಂದೊಂದ್ಸಲ ಅನಿಸುತ್ತೆ ಹಳ್ಳಿ ಲೈಫೇ ಚೆನ್ನಾಗಿರುತ್ತೆ ಅಂತ ಒಂದ್ಸಲ ಅನಿಸುತ್ತೆ. ಬಟ್ ಸಿಟಿಗೆ ಏನಕ್ಕೆ ಅಂತಂದರೆ ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಜನ ದುಡಿಬೇಕು ದುಡಿಬೇಕು ಅಂದ್ಕೊಂಡೆ ಬೆಂಗಳೂರಿಗೆ ಬಂದಿರ್ತಾರೆ. ಸೊ ನಾವು ಕೂಡ ಅದರಲ್ಲಿ ಒಬ್ಬರು ಅಂತ ಅಂದ್ಕೊಳ್ಬೋದು ಅಷ್ಟೇ. ಸೊ ಏನು ಗೈಸ್, ಎಲ್ಲರೂ ಸಮೇತ ಬಂದವರೆಲ್ಲರೂ ಸಹ ದುಡಿತಾರೆ ಬೆಂಗಳೂರಲ್ಲಿ, ಇಲ್ಲ ಅಂತಲ್ಲ, ಬಟ್ ನೆಮ್ಮದಿ ಇರಲ್ಲ, ಇದೊಂದೇ ಹೇಳ್ಬೋದು ಅಷ್ಟೇ. ಎಲ್ಲಿ ಎಲ್ಲಿ ಹೋದ್ರೂ ಒಂದು ಕೆಲಸ ಸಿಗುತ್ತೆ, ಏನೂ ಓದಿಲ್ಲ ಅಂದ್ರೂ ಸಹ ಕೆಲಸ ಸಿಗುತ್ತೆ, ಇಂಗ್ಲೀಷ್ ಬರಲ್ಲ ಅಂದ್ರೂ ಕನ್ನಡ ಒಂದೇ ಭಾಷೆ ಬರುತ್ತೆ ಅಂದ್ರೂ ಸಹ ಕೆಲಸ ಸಿಗುತ್ತೆ. ಬಟ್ ನೆಮ್ಮದಿ ಅನ್ನೋದೊಂದು ಮಾತ್ರ ಇರಲ್ಲ, ದುಡ್ಡು ಮಾತ್ರ ಬರ್ತಾ ಇರುತ್ತೆ. ಇಷ್ಟು ಮಾತ್ರ ಹೇಳಬಲ್ಲೆ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕೆ ಬರಬೇಕು ಅಂದ್ಕೊಂಡವರಿಗೆ. ಅದಾದಮೇಲೆ ಆವಾಗಲೇ ಹೇಳಿದ್ನಲ್ಲ, ಹೂ ತಂದಿರೋದೆಲ್ಲನೂ ಸಹ ಹಾಗೇ ಇತ್ತು ಅಂತ. ಬಟ್ ನೈಟ್ ತಂದಿದ್ದು ನಾನು ಒಂಬತ್ತು ಒಂಬತ್ತುವರೆ ಆಗುತ್ತು, ಸಿಗೋ ಹೂವನ್ನೇ ಎತ್ಕೊಂಡ್ಬಂದಿದ್ದೆ. ಹೇಳ್ಬೇಕು ಅಂತಂದರೆ ಆಲ್ಮೋಸ್ಟ್ ಎಲ್ಲ ಕ್ಲೋಸಿಂಗ್ ಟೈಮು. ಬಟ್ ಹಾಗೆ ಒಂದು ರೌಂಡ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಆವಾಗ ನೆನೆಸ್ಕೊಂಡು ಸ್ವಲ್ಪ ತರಕಾರಿನೂ ಸಹ ಬೇಕಿತ್ತು, ಅದನ್ನು ಸಹ ತೊಗೊಂಡು ಬಂದೆ. ಅದೆಲ್ಲ ಸಹ ನೈಟು ಹಾಗೇ ಬಿಟ್ಟಿದ್ದೆ, ಏನೊಂದು ಅಂದರೆ ಏನೂ ಎತ್ತಿಟ್ಟಿಲ್ಲ, ತಂದಿಟ್ಬಿಟ್ಟು ಊಟ ಮಾಡಿ ಮಲ್ಕೊಂಡ್ವಿ ಅಷ್ಟೇ. ಬಟ್ ತುಂಬಾ ಲೇಟ್ ಅನ್ನಿಸ್ತು. ಅಲ್ಲಿಗೂ ಒಂಬತ್ತುವರೆಗೆ ಹೋಗಿದ್ದು, ತೊಗೊಂಡು ಬರೋಷ್ಟ್ರೊಳಗೆ ಹತ್ತು ಗಂಟೆ, ಇನ್ನೂ ಸ್ವಲ್ಪ ಕೆಲಸ ಇತ್ತು, ಮುಗಿಸಿ ಬರೋಷ್ಟ್ರೊಳಗಡೆ ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಹಾಗೇ ಬಿಡುತ್ತೆ. ಏನು ಗೊತ್ತಾ, ಎಷ್ಟು ಬೇಗ ಮಲ್ಕೊಳ್ಬೇಕು ಅಂದ್ರೂ ಸಹ ನಮ್ಗೆ ಆಲ್ರೆಡಿ ಅದು ಹನ್ನೆರಡು ಗಂಟೆಗೆ ಮೈಂಡ್ ಸೆಟ್ ಆಗಿಬಿಟ್ಟೈತೆ. ಹನ್ನೆರಡು ಗಂಟೆ ಒಳಗಡೆ ನಿದ್ದೆನೇ ಬರೋಲ್ಲ. ಅದು ಇನ್ನೇನು ಅದರದ್ದು ನೈಟ್ ಹಿಂದಿನ ದಿನ ಏನಾದರೂ ನಾವು ನಿದ್ದೆ ಮಾಡಿಲ್ಲ ಅಂದರೆ ಮಾತ್ರ ಅದರದ್ದು ಮುಂದಿನ ದಿನ ಅಂದರೆ ನಿದ್ದೆ ಬರುತ್ತೆ, ಇಲ್ಲ ಅಂತಂದರೆ ಅದು ಹನ್ನೆರಡು ಗಂಟೆಗೆ ಫಿಕ್ಸ್ ಆಗಿಬಿಟ್ಟಿದೆ ಮೈಂಡು, ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಇವತ್ತು ಯಾಕೋ ಅವಲಕ್ಕಿ ತಿನ್ನಬೇಕು ಅನ್ನಿಸ್ತು. ಬಟ್ ಅವಲಕ್ಕಿ ನಮ್ಮನೇಲಿ ಯಾರೂ ತಿನ್ನಲ್ಲ, ನಾನು ನನ್ನ ಮಗಳು ಅಷ್ಟೇ ತಿನ್ನೋದು. ಅಜ್ಜಿ ಬಂದುಬಿಟ್ರೆ ಇನ್ನು ಚಿತ್ರಾನ್ನ ಯಾವಾಗಲೂ ಮಾಡ್ತಾಯಿರ್ತೀವಿ, ಮಂಡಕ್ಕಿ ಸುಸ್ಲು ಮಾಡೋಣ ಅಂತಂತು. ಸೊ ಯಾರಿಗೂ ಬೇಡ ಅಂತಂತೇಳಿ ಮೂರು ಮಾಡ್ತೀನಿ ಬಿಡಿ ಅಂತ ಅಂದ್ಕೊಂಡು ಚಿತ್ರಾನ್ನದ ಗೊಜ್ಜಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲನೂ ಸಹ ಹಚ್ಕೊಳ್ತಾ ಇದ್ದೀನಿ. ತರಕಾರಿ ಇನ್ನೇನು ಹಚ್ಕೊಳ್ತಾ ಇದ್ದೆ, ಆವಾಗ ನೆನಪಾಯಿತು, ಈರುಳ್ಳಿ ಮುಟ್ಬಿಟ್ಟು ಹಾಲು ಮುಟ್ಟಿದ್ರೆ ಹಾಲು ಕೆಟ್ಟೋಗುತ್ತೆ ಅಂತ ನಮ್ಮ ಅಜ್ಜಿ ಬೈಯುತ್ತೆ. ಸೊ ಅದಕ್ಕೋಸ್ಕರನೇ ಅದಕ್ಕಿಂತ ಮುಂಚೆನೇ ಟೀಗೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಟೀಗೆ ಇಟ್ಬಿಟ್ಟು ಎಲ್ಲನೂ ತರಕಾರಿ ಹಚ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ನೈನೂರು ಆಗ ಆಲ್ರೆಡಿ ನಾನು ಎದ್ದಾಗಲೇ ಕೆಳಗಡೆ ಹೋಗ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡಿದರು. ಅಂದರೆ ನಾನು ಅದ್ರ ಹಿಂದಿನ ದಿನವೇ ಯಾವುದು ವರ್ಕ್ ಹಾಕಬೇಕು ಅಂತೇಳಿ ಮಾರ್ಕ್ ಹಾಕಿ ಇಟ್ಬಿಟ್ಟು ಬಂದಿರ್ತೀನಿ. ಬ್ರಾಡ್ ಎಷ್ಟು ಬರಬೇಕು, ಲೆಂತ್ ಎಷ್ಟು ಬರಬೇಕು ಎಲ್ಲನೂ ಸಹ ಮಾರ್ಕ್ ಹಾಕಿ ಇಟ್ಟು ಬಂದುಬಿಟ್ಟಿರ್ತೀನಿ. ಡಿಸೈನ್ ನಂಬರ್ ಸಮೇತ ನಾನು ಬ್ಲೌಸ್ ಮೇಲೇ ಬರೆದ್ಬಿಟ್ಟು ಬಂದಿರ್ತೀನಿ, ಇಲ್ಲ ಬರೆದ್ಬಿಟ್ಟು ಪಿನ್ ಹಾಕಿರ್ತೀನಿ, ಬರೆದ್ಬಿಟ್ಟು ಬಂದಿರ್ತೀನಿ.
ಯಾವ ಡಿಸೈನ್ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ಅವ್ರು ಅದೇ ಡಿಸೈನೇ ಮೇಂಟೈನ್ ಮಾಡಿಕೊಂಡು ಎಷ್ಟು ಬ್ರಾಡ್ ಬೇಕು ಎಲ್ಲನೂ ಸಹ ಸೆಟ್ ಮಾಡಿಕೊಂಡು ಆ ವರ್ಕ್ನ ಕಂಟಿನ್ಯೂ ಮಾಡಿರ್ತಾರೆ. ಸೊ ಇನ್ನು ನಾನಿಲ್ಲಿ ಚಿತ್ರಾನ್ನ ಗೊಜ್ಜು ಆಲ್ಮೋಸ್ಟ್ ಇನ್ನೇನು ರೆಡಿ ಆಗ್ತಾ ಬಂತು. ಪಕ್ಕದಲ್ಲಿ ಟೀ ಕೂಡ ಇಟ್ಟಿದ್ದೆ. ಸೊ ನನಗೆ ಹೆಂಗೆ ಅಂದರೆ ಟೀ ನನಗೆ ಒಂದು ಐದು ನಿಮಿಷಕ್ಕೆ ಹಾಲು ಸಕ್ಕರೆ ನೀರು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಕೊಟ್ಟರೆ ನಾನು ನಿಜವಾಗ್ಲೂ ಕುಡಿಬೇಕು ಅಂತಲೇ ಅನಿಸಲ್ಲ ನನಗೆ. ನನಗೆ ಹೆಂಗೆ ಅಂದರೆ ಅದು ಟೀ ಪುಡಿ ಫ್ಲೇವರೆಲ್ಲ ನೀಟಾಗಿ ಬಿಡಬೇಕು. ನಾನು ಮಿನಿಮಮ್ ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಟೀನ ಟೀ ಮಾಡ್ತೀನಿ. ಅಷ್ಟು ನೀಟಾಗಿ ಫುಲ್ಲು ಕುದಿ ಬಂದು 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 ನನಗೆ ಅದು ಹೆಂಗಿರುತ್ತೆ ಅಂದರೆ, ಇವಾಗ ನಮ್ಮ ಮನೇಲಿ ನಾಲ್ಕು ಜನ ಇದ್ದೀವಿ ಅಂದರೆ ನಾನೊಂದು ಆರು ಲೋಟ ಆರು ಗ್ಲಾಸ್ ಆಗೋಷ್ಟು ನೀರು ಹಾಕಿರ್ತೀನಿ. ಅದು ಕುದ್ದು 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 ನಾಲ್ಕರಿಂದ ನಾಲ್ಕೂವರೆ ಗ್ಲಾಸ್ ಆಗಬೇಕು ಅದು ಟೀ. ಅಷ್ಟುವರೆಗೂ ಕುದಿಸ್ತೀನಿ. ನನಗೆ ಆ ಥರ ಇದ್ದರೆ ಮಾತ್ರನೇ ಟೀ ಕುಡಿಬೇಕು ಅನ್ಸೋದು. ಅದೊಂಥರ ನನಗೆ ಇವಾಗಿಂದಲ್ಲ, ನಾನು ಮೊದಲಿಂದನೂ ಸಹ ಇದೇ ಥರ. ನನಗೆ ಒಟ್ಟಿನಲ್ಲಿ ಟೀ ಕುಡಿಬೇಕಂದ್ರೆ ಅದೊಂಥರ ಅದು ಟೀ ಫ್ಲೇವರು ಬರಬೇಕು. ಇನ್ನು ನಾನು Red Label natural tea powder use ಮಾಡೋದು, ಬಟ್ ಅದು ಫುಲ್ ಅದು ಫ್ಲೇವರೇ ಬಿಟ್ಕೊಂಡ್ಬಿಡುತ್ತೆ, ಖಾರ ಖಾರವಾಗಿರುತ್ತೆ ಅದು ಟೀ ಪೌಡ್ರು. ಯಾರಾದರೂ ಯೂಸ್ ಮಾಡಿಲ್ಲ ಅಂದರೆ ಯೂಸ್ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಬಟ್ ಕುದಿಸ್ಬೇಕು ಅದನ್ನು ನೀಟಾಗಿ. ಒಂದು ಐದು ನಿಮಿಷಕ್ಕೆ ಟೀ ಮಾಡಿಕೊಟ್ಬಿಟ್ರೆ ಅದು ಫ್ಲೇವರೇ ಇರೋದಿಲ್ಲ. ಬಟ್ ಕುದಿಸ್ಬೇಕು, ಕುದ್ದಾಗೇ ನೀಟಾಗಿ ಅದು ಫ್ಲೇವರ್ ಗೊತ್ತಾಗುತ್ತೆ. ಇನ್ನೇನೆಲ್ಲ ಸಹ ಆಯಿತು. ಇನ್ನು ಸ್ವಲ್ಪ ಅದನ್ನೆಲ್ಲ ಸಹ ಎತ್ತಿಟ್ಕೊಂಡು ಅವ್ರಿಗೆ ಟೀ ಕೂಡ ತಗೊಂಡು ಹೋಗಬೇಕು. ಸೊ ಹೆಣ್ಮಕ್ಳಿಗೆ ಬೆಳಗ್ಗೆ ಐದು ಗಂಟೆಗೆಲ್ಲ, ನೀನು ಮೂರು ಗಂಟೆಗೆ ಎದ್ದು ಕೆಲಸ ಮಾಡಿದ್ರೂ ಸಹ ಸ ನೈಟ್ವರೆಗೂ ಮಾಡಿದ್ರು ಸಹ ಕೆಲಸ ಮುಗಿಯಲ್ಲ ಅನಿಸುತ್ತೆ. ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಕೆಲಸ ಬರ್ತಾನೇ ಇರುತ್ತೆ. ಸೊ ಕೆಲವೊಂದು ಜನ ನೀವು ಹೆಂಗೆ ಟೈಮ್ ಮೇಂಟೈನ್ ಮಾಡ್ತೀರಾ ಅಕ್ಕ, ಆ ಪಾಪನ ನೋಡ್ಕೊಬೇಕು, ಈ ಕಡೆ ಮನೆ ಅಡುಗೆ ಎಲ್ಲನೂ ಸಹ ಮಾಡ್ಕೊಬೇಕು, ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಅದ್ರದ್ದೊಂದು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ, ನಾನು ಹೆಂಗೆ ಟೈಮ್ ಮೇಂಟೈನ್ ಮಾಡ್ತೀನಿ ಅಂತ. ಬಟ್ ಡೇಯಿಂದ ನೈಟ್ವರೆಗೂ ಸಹ ವೀಡಿಯೋ ಮಾಡೋಕ್ಕಾಗಲ್ಲ. ಒಂದು ನೈಟ್ ರೋಟೀನ್ ಅಂದರೆ ನೈಟು ಸೆವೆನ್ ಓ ಕ್ಲಾಕಿಂದ ನಾನು ಮಲಗೋವರೆಗೂ ಹೆಂಗೆ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನು ನಾನು ಹೇಳಬಲ್ಲೆ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ಎಲ್ಲ ಆಯಿತು. ಈಗ ಶಾಪಿಗೆ ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಮಾಡಿ ನವೀನ ಡ್ಯೂಟಿಗೆ ಹೋದರು. ಈಗ ತಾನೇ ಬಂದೆ ಮನೆಗೆ. ಸೊ ಇಲ್ಲಿ ಸ್ವಲ್ಪ ಹಾಲು ಇದೆ ಕಾಯಿಸ್ಬಿಟ್ಟು ಟೀ ಕಾಯಿಸ್ಕೊಂಡು ಊಟ ಮಾಡಿ ಕೂತಿದ್ದೀನಿ. ಸೊ ಪೂಜೆ ಅಂತೂ ಮಾಡೋಕ್ಕಾಗಲಿಲ್ಲ, ಸಾಯಂಕಾಲ ಬಂದುಬಿಟ್ಟೆ ಮಾಡಬೇಕು. ಇವಾಗ ನಾನು ಹೊರಡಬೇಕು, ಇವಾಗ ಏಳು ಬರ್ತೀನಿ ಅಂತ ಕೂತಿದ್ದಾಳೆ. ಇವಳು ಕರ್ಕೊಂಡೋದ್ರೆ ಒಂದು ಕೆಲಸನೂ ಸಹ ಆಗೋದಿಲ್ಲ. ಕೆಳಗಡೆ ನನ್ನ ಕೈ ಹಿಂಗೆ ದಿಮ್ನಾಗಿ ಇಟ್ಕೊಂಡು ಕೂತ್ಕೊತಾಳೆ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಏನು ಬೇಕು?
ಕನ್ನೆ ಕನ್ನೆ ಕತ್ತೆ ಕತ್ತೆ ಕಗಿ
ಹಾಂ, ಏನು ಏನು ಬೇಕು ನಿನಗೆ? ಆಮೇಲೆ ಮಾತೆತ್ತರೆ ಹೊಡಿಯೋದು. ಅದೇನು ಊರಿಗೆ ಹೋಗೋದು ಏನು ಬುದ್ಧಿ ಕಲಿಸಿದಾಳೆ ಗೊತ್ತಿಲ್ಲ ನನಗಂತೂ. ಇಲ್ಲಿದ್ದಾಗ ಚೆನ್ನಾಗಿದ್ಲು, ಹೇಳಿದ ಮಾತು ಕೇಳಿಕೊಂಡು. ಕೈ ಎತ್ತಿದ್ರೆ ಹೊಡೆದ್ಬಿಡ್ತೀನಿ ನಾನು. ಈ ಥರ ಅಷ್ಟು ಕಿರಿಕ್ ಮಾಡ್ತಾಳೆ ಗೈಸ್. ಇವಳನ್ನ ತಡ್ಕೊಳ್ಳೋದೇ ಒಂದು ದೊಡ್ಡ ಸವಾಸ, ಒಂದು ದೊಡ್ಡ ಕೆಲಸ ನಮಗೆ. ಪಪ್ಪ ಎಲ್ಲೋತು?
ಇಲ್ಲ ಬ
ಎಲ್ಲೋತು? ಗೋವಾ ಹೋತಾ? ಏನಕ್ಕೆ ಹೋತು? ನೀನು ಕರ್ಕೊಂಡೋಗಿಲ್ಲ?
ಎಲ್ಲಿಗೆ ಹೋಗೈತೆ ಪಪ್ಪ? ಡ್ಯೂಟಿಗೆ ಹೋಗೈತಾ? ಜೋಳ ತರಕ್ಕೆ ಹೋಗಿಲ್ಲ. ನಿನಗೆ ಜೋಳನೇ ತರಲ್ಲ, ನಿನಗೆ ಜೋಳನೇ ತರಲ್ಲ, ನಿನಗೆ ಜೋಳನೇ ತರಲ್ಲ. ನೋಡಿ ಹಿಂಗೆ ಇಟ್ಕೊಂಡು ಹಿಂಗೆ ಗುದ್ದೋದು. ಹಾಯ್ ಮಾಡು, ಹಾಯ್, ಗುಡ್ ಮಾರ್ನಿಂಗ್. ಬಾಯಲ್ಲಿ ಹೇಳು ಗುಡ್ ಮಾರ್ನಿಂಗ್, ಬಾಯಲ್ಲ hi, good good morning. ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಿ ಚಿನ್ನಮ್ಮ, ಗುಡ್ ಮಾರ್ನಿಂಗ್. ಅವಳೇನೋ ಫಸ್ಟಿಗೆ ಹೇಳಿದ್ದು ಗುಡ್ ಮಾರ್ನಿಂಗ್ ಹೇಳೋಕ್ಕೆ, ಅದೇನಾದರೂ ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ. ಚಿನ್ನಮ್ಮ ಇಲ್ಲಿ ನೋಡಲಿ, ಪಪ್ಪನ ಹೆಂಗೆ ಬೈಯೋದು, ಪಪ್ಪನ ಹೆಂಗೆ ಬೈಯೋದು? ಫೋನ್ ಮಾಡಿ ಪಪ್ಪಗೆ. ಹ್ಞೂ ಇಲ್ಲಿ ನೋಡಿಲಿ, ಹ್ಞೂ ಫೋನ್ ಮಾಡಿ ಪಪ್ಪಗೆ. ಹಲೋ, ಹ್ಞೂ ಚಾಕಿ ತಾಂಬ ಅಂತ ಹೇಳು.
ಹಲೋ, ಕಾಕಿ,
ಹ್ಞೂ ಆಮೇಲೆ
ಕೂಕು,
ಆಮೇಲೆ
ಬೇಬಿ, ಕೂಕು,
ಆಮೇಲೆ ಆಮೇಲೆ
ಪೀಟಿರಾ,
ಆಮೇಲೆ
ಜಾತೆ, ಉಮಾಯಿ,
ಆಮೇಲೆ ಆಮೇಲೆ
ಮಗಾಲ್, ಅಕಾಲ್, ಅಬ್ಯಾಯ್.
ಆಮೇಲೆ ಆಮೇಲೆ ಕೂಕು, ಪಿ ಪಿ, ಚಿಪ್ಸ್, ಚಾಕಿ ಇವು ಮೂರು ಅರ್ಥ ಆಯಿತು. ಮಿಕ್ಕಿರಿ ಏನು ಐಟಮ್ ಇದ್ದಾವೆ ಏನಾದರೂ ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ ನನಗೆ. ಸೊ ಹತ್ರ ಮಾತಾಡ್ಕೊತಿದ್ರೆ ಹಿಂಗೆ ಆಟ ಆಡ್ಕೊಂಡು ಮಾತಾಡ್ಕೊಂಡಿರ್ತಾನೆ ಇರ್ತೀನಿ. ಇವಾಗ ಹೋಗಬೇಕು ಕೆಳಗಡೆ ಶಾಪ್ಗೆ. ಸೊ ಹೋಗ್ಬಿಟ್ಟು ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೆಂಗೋಗುತ್ತೋ ಗೊತ್ತಿಲ್ಲ ನಿಜವಾಗ್ಲೂ. ಇವತ್ತಿನ ಡೇನೇ ಒಂಥರ ಖರಾಬಾಗೈತೆ ಹೇಳ್ಬೇಕಂತಂದರೆ. ಇಜ್ಜಿ ಅಲ್ಬಾ ಲೋಡದಲ್ಲಿ ಕೊಡ್ತೀನಿ, ತಗೋ ನಿನ್ನ ಗ್ಲಾಸ್. ಅವಳಿಗೇನೋ ಗೊತ್ತಿಲ್ಲ, ಈ ಪಿಂಕ್ ಗ್ಲಾಸ್ ಇಷ್ಟ ಆಗ್ಬಿಟ್ಟೈತೆ, ಫೈಬರ್ ಪ್ಲಾಸ್ಟಿಕ್ದು. ಯಾವಾಗ ಅಲ್ಲೈತೆ ನೋಡಿ, ಕುಡಿ ಹೋಗೋದ್ರಲ್ಲಿ ಅಲ್ಲೈತೆ ನೋಡೆ, ತಗೋ. ಇದೇ ಬೇಕು ಅವಳಿಗೆ, ಅದರಲ್ಲೇ ಕುಡ್ಕೊಂಡಿರಲಿ. ಸೊ ಟೀ ರೆಡಿಯಾಗಿದೆ, ಕುಡಿದ್ಬಿಟ್ಟು ಹೋಗಬೇಕು ಕೆಳಗಡೆ ಶಾಪ್ಗೆ. ನಾವು ಸಾಮಾನು ಕೂಡ ತೊಳೆಯೋದಿದೆ, ಬಟ್ ಟೈಮ್ ಇಲ್ಲ, ಅಜ್ಜಿ ತೊಳ್ಕೊಳ್ತಾರೆ. ಈಗ ಹೋಗಬೇಕು. ಇವಾಗ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಆಗಿದೆ ವಿಡಿಯೋ ಅಪ್ಲೋಡ್ ಮಾಡಿ. ಆಲ್ರೆಡಿ ಕಾಪಿರೈಟ್ ಅಂತ ಬಂದೈತೆ, ಏನಕ್ಕಂತ ಗೊತ್ತಿಲ್ಲ. ಯಾಕೆ ನನ್ಗೆ ಅನ್ಸೋ ಪ್ರಕಾರ ನಾನು ಕರೆಕ್ಟಾಗಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಇವಳು ಬಂದು ಬಾಯ್ ಮಾಡ್ತಾಳೆ, ಎಲ್ಲ ಮಾತಾಡ್ಸೋದು ಆ ಥರ ಮಾಡ್ತಾಳೆ. ಅದಕ್ಕೇನಾದರೂ ಕಾಪಿರೈಟ್ ಬರ್ತಿದೆಯೇನೋ ಗೊತ್ತಿಲ್ಲ ನನಗೆ. ಅದೊಂದು ಚೆಕ್ ಮಾಡಬೇಕು, ಯಾಕಂದರೆ ಪ್ರತಿ ಸಲನೂ ಅದೇ ಥರ ಆಗ್ತಾಯಿದೆ. ಇವಳು ವಾಯ್ಸ್ ಎಲ್ಲೆಲ್ಲಿ ಬಂದಿದೆಯೋ ಅಲ್ಲೆಲ್ಲನೂ ಸಹ ಏನಮ್ಮ ಏನು ಹ್ಞೂ ಬಾ, ಅಲ್ಲೆಲ್ಲನೂ ಸಹ ಕಾಪಿರೈಟ್ ಬಂದಿದೆ, ಅದಕ್ಕೋಸ್ಕರನೇ ಅದು ಸ್ವಲ್ಪ ಚೆಕ್ ಮಾಡಿಕೊಂಡು ಇದು ಮಾಡಬೇಕಾಗುತ್ತೆ.
ಸೊ ಇದೊಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನು. ನಾವಿಲ್ಲಿ ಫ್ರೆಂಚ್ not ಹಾಗೆ ಶುಗರ್ ಬೀಡ್ಸು, ಕಟ್ ಬೀಡ್ಸ್ನ ಯೂಸ್ ಮಾಡಿಬಿಟ್ಟು ವರ್ಕ್ನ ಮಾಡಿರೋವಂಥದ್ದು. ಡಿಸೈನ್ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಸ್ಲೀ ಸಾರಿ ಬ್ಯಾಕ್ ಫುಲ್ಲೂ ಸಹ ಬುಟಾಸ್ ಕೊಟ್ಟಿದ್ದೀವಿ. ನೆಕ್ ಲೈನ್ ಬಿಟ್ಟು ಬ್ಯಾಕ್ ಫುಲ್ ಬುಟಾಸ್ನ ಕೊಟ್ಟಿದ್ದೀವಿ. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು ಡಿಸೈನು. ಸೊ ಇದು ನಾವು ಸ್ಲೀವ್ಸಲ್ಲೂ ಕೂಡ ಸೇಮ್ ನೆಕ್ ಲೈನ್ನ ಮೇಂಟೈನ್ ಮಾಡಿದ್ದೀವಿ. ಇದು ಸೇಮ್ ಡಿಸೈನ್ ನಮ್ಮ ಹತ್ರ machine ವರ್ಕಲ್ಲಿದೆ. machine ವರ್ಕಲ್ಲೂ ಸಹ ಮಾಡಿ ಕೊಟ್ಟಿದ್ದೀನಿ. ಈಗ ಹ್ಯಾಂಡ್ ವರ್ಕು ಡಿಸೈನು ಕೆಲವೊಂದು ಡಿಸೈನ್ಗಳನ್ನ ಹ್ಯಾಂಡ್ ವರ್ಕು ನಾನು ಜಾಸ್ತಿ ತೋರಿಸೋದಕ್ಕೆ ಹೋಗೋದಿಲ್ಲ. ಎಷ್ಟಾಗುತ್ತೋ ನನ್ನ ಹತ್ರ ಇರೋದನ್ನು ಯಾವ್ಯಾವಾಗ ಹೋಗ್ಬಿಡುತ್ತೆ. ಹ್ಯಾಂಡ್ ವರ್ಕು ಅಷ್ಟೊಂದು ಇರಲ್ಲ ನಮ್ಮ ಹತ್ರ, ಬೇಗ ಸೇಲ್ ಆಗಿಬಿಡುತ್ತೆ. ಕೊಟ್ಟಿದ್ದ ಆರ್ಡ್ರಿಗೆ ನಾವು ಇಷ್ಟು ದಿನ ಅಂತ ಕೊಟ್ಟಿದ್ರೆ ಅವಾಗೆ ಹೋಗ್ಬಿಡುತ್ತೆ. ಮತ್ತು ಇದು ಬಂದ್ಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿಗೆ ಹ್ಯಾಂಡ್ ವರ್ಕ್ ಮಾಡಿರೋ ಅಂಥದ್ದು ನೋಡ್ತಾ ಇರ್ಬೋದು. ಸ್ಲೀವ್ ಫುಲ್ಲು ಇದೇ ಥರನೇ ಬಂದಿದೆ ಡಿಸೈನು. ಬರೀ ಥ್ರೆಡ್ ವರ್ಕ್ ಮಾಡಿರೋದು, ಜಸ್ಟ್ ಒಂದು ಕಟ್ ಬೀಡ್ ಮಾತ್ರ ಅಲ್ಲಲ್ಲಿ ಎಲೆ ಶೇಪ್ ಬಂದಿದೆಯಲ್ಲ ಅಲ್ಲಿ ಮಾತ್ರ ಕಟ್ ಬೀಡನ್ನ ಯೂಸ್ ಮಾಡಿದ್ದೀವಿ. ಮಿಕ್ಕಿದ್ದೆಲ್ಲನೂ ಸಹ ಚೈನ್ ಸ್ಟಿಚ್ಚು ಹಾಗೆ ಆ ಫ್ರೆಂಚ್ not work ಇಷ್ಟರಲ್ಲೇ ವರ್ಕ್ನ ಮಾಡಿರೋವಂಥದ್ದು. ಇಲ್ಲಿ ಡೋರಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಫ್ಲವರ್ಸು. ಡೋರಿಗೆ ಆಲ್ಮೋಸ್ಟ್ ಹ್ಯಾಂಡ್ ವರ್ಕ್ ಅಂತ ಬಂದರೆ ಡೋರಿ ಕೊಟ್ಟೆ ಕೊಡ್ತೀವಿ. ಸ್ವಲ್ಪ ಇನ್ನು ಸಿಂಪಲಾಗಿರೋ ಬ್ಲೌಸ್ಗಳಿಗೆ ಮಾತ್ರ ಕೊಡಲ್ಲ ಅಷ್ಟೇ. ಈಗ ತೌಸಂಡು ತೌಸಂಡ್ ಫೈವ್ ಹಂಡ್ರೆಡು ಈ ಥರ ಬಂದರೆ ಮಾತ್ರ ನಾನು ಡೋರಿ ಕೊಡೋದಿಲ್ಲ. ಇನ್ನು ಮಿಕ್ಕಿದ್ದು ಆಲ್ಮೋಸ್ಟ್ ಸ್ವಲ್ಪ ರೇಟಿಂದ ಆದರೆ ನಾನು ಎಲ್ಲದಕ್ಕೂ ಸಹ ಡೋರಿನ ಕೊಡ್ತೀನಿ. machine ವರ್ಕಲ್ಲಾದರೆ ಅವ್ರಾಗ ಅವ್ರು ಕೇಳಿದರೆ ಮಾತ್ರ ಡೋರಿ ಕೊಡ್ತೀವಿ, ಇಲ್ಲಾಂದರೆ ಇಲ್ಲ. ಹಾಗೆ ನೀವು ಇನ್ ಕೇಸ್ ಏನಾದರೂ ನೀವೇನಾದರೂ ಡಿಸೈನ್ಸ್ ಬೇಕು, ನಮ್ಗೆ machine ಬೇಕು, ಡಿಸೈನ್ಸ್ ಬೇಕು, ನಮ್ಮ ಹತ್ರ machine ಇದೆ ಡಿಸೈನ್ ಇಲ್ಲ ಅನ್ನೋರು, ನೀವು ಆರಾಮಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಆರಾಮಾಗಿ ಡಿಸೈನ್ಗಳನ್ನ ಪರ್ಚೇಸ್ ಮಾಡ್ಬೋದು. ಸಂಡೇ ಅಂತ ಬಂದರೆ ನಿಮಗೆ ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನ್ಸ್ ಅಷ್ಟು ಸಿಗ್ತಾ ಹೋಗುತ್ತೆ ನಿಮಗೆ. ಅದರಲ್ಲಿ ನೀವು ಯಾವುದು ಸೆಲೆಕ್ಟ್ ಮಾಡ್ಕೊತೀರೋ ಅದನ್ನು ನಾವು ಕಳಿಸಿ ಕೊಡ್ತೀವಿ. ಇನ್ನು ಕೆಲವೊಂದಷ್ಟು ಜನ ಪೆನ್ ಡ್ರೈವ್ ಬಗ್ಗೆ ಕೇಳಿದ್ರಿ, ಕಾಲ್ ಮಾಡಿ ಕೂಡ ವಿಚಾರಿಸಿದ್ರಿ.
ನನಗೆ ಕೊಡು, ಒಂಚೂರು ಕೊಡಮ್ಮ.
ಕಾಲ್ ಮಾಡಿ ಕೇಳಿರೋರಿಗೆ ಅಂತಂದರೆ ಪೆನ್ ಡ್ರೈವ್ ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕು ಅನ್ನೋದಾದರೆ, ನಮಗೆ ಪೆನ್ ಡ್ರೈವ್ಗೆ ಡಿಸೈನ್ ಹಾಕ್ಸ್ಕೊಡಿ ಅನ್ನೋದಾದರೆ ನೀವು ನೀವು ಮುಂಚೆನೇ ಪೇ ಮಾಡಬೇಕಾಗುತ್ತೆ.
ಅಮ್ಮ ಎಷ್ಟೊಂದು ಕೊಟ್ಟಿಯಮ್ಮ. ನಂದು ನಂದಮ್ಮ
ಎಷ್ಟು ಡಿಸೈನ್ಸು ಏನು ಅಂತ ಎಲ್ಲ ಹೇಳಿ ಪೇಮೆಂಟ್ ಮಾಡಿಕೊಂಡ್ರೆ ಮಾತ್ರನೇ ಪೆನ್ ಡ್ರೈವ್ಗೆ ನಾವು ಕಳಿಸ್ಬಿಟ್ಟು ಪೆನ್ ಡ್ರೈವ್ನ ನಿಮಗೆ ಕಳಿಸಿ ಕೊಡೋದು.
ನಂದಮ್ಮ ನಂದಮ್ಮ
ಸೊ ನಾವು ಒಂದು ಸಲ ಚೆಕ್ ಮಾಡಿ ವೀಡಿಯೋ ಮಾಡಿಬಿಟ್ಟು ನಿಮಗೆ ಕಳಿಸಿ ಆಮೇಲೆ ನಾವು ಪೆನ್ ಡ್ರೈವ್ನ ನಿಮಗೆ ಕಳಿಸ್ಕೊಡ್ತೀವಿ ಅಷ್ಟೇ.
ನಂದಮ್ಮ ನಂದು ಕಾರು
ಸೊ ಬನ್ನಿ ನೆಕ್ಸ್ಟು ಇಲ್ಲಿ ಚಿನ್ನಮ್ಮಗೆ ಸ್ವಲ್ಪ ಅವಳಿಗೆ ಆಟ ಆಡಲಿಕ್ಕೆ ಅಂತ ಹೇಳ್ಬಿಟ್ಟು ಕ್ಲೇ ಥರದ್ದು ತಂದುಬಿಟ್ಟು ಕೊಟ್ಟಿದ್ದೆ.
ನಂದು
ತುಂಬ ಸ್ವಲ್ಪ ಜಾಸ್ತಿನೇ ಮೊಬೈಲ್ ನೋಡ್ತಾಳೆ ಅಂತ ಹೇಳ್ಬಿಟ್ಟು, ಬಟ್ ಇದನ್ನು ತಂದುಕೊಟ್ಟು ನಾವು ಸ್ವಲ್ಪ ಆಟದ ಕಡೆ ಗಮನ ಜಾಸ್ತಿ ಕೊಟ್ಟಾಗಿಂದ ಸ್ವಲ್ಪ ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಬೆಟರ್ ಅನ್ನೋ ಥರ ಇದೆ ಇವಾಗ.
ಚೆನ್ನಾಗೈತಾ? ಚೆನ್ನಾಗೈತಾ? ಓಕೆನಾ ನಿನಗೆ? ಓಕೆನಾ? ಇನ್ನೊಂದು
ಸೊ ನಾವು ಮನೇಲಿದ್ದಾಗ ಮಾತ್ರನೇ ಒಂದೆರಡು ನಿಮಿಷ ಕನೆಕ್ಟ್ ಮಾಡಿಕೊಟ್ರೆ ನೋಡ್ತಾಳೆ ಇವಾಗ ಫೋನು, ಇಲ್ಲಾಂದರೆ ಇಲ್ಲ, ಆಟ ಆಡ್ಕೊಂಡಿರ್ತಾಳೆ.
ಬೇಡ ಸಾಕಾ? ಫೋನ್ ಬೇಕಾ?
ಸೊ ಇದೊಂದು ನಮಗೆ ಪ್ಲಸ್ ಪಾಯಿಂಟ್ ಆಯ್ತು ಅಷ್ಟೇ.
ಫೋನ್ ಬೇಕಾ?
ನಾವು ಒಟ್ಟು ಏನಾದರೂ ಹೊಸ್ದಾಗಿ ತಂದು ಕೊಡ್ತಾ ಇರಬೇಕು ಅವಳಿಗೆ, ಯಾಕಂದರೆ ಒಂದೇ ಆಟ ಸಾಮಾನುಗಳಲ್ಲಿ ಅವ್ರಿಗೂ ಸಹ ಆಡಿ ಆಡಿ ಬೋರ್ ಆಗಿರುತ್ತೆ.
ಕೊಡಲ್ಲ. ಇದು ಕೊಟ್ಟಿನಲ್ಲ, ಫೋನ್ ಕೊಡಲ್ಲ. ಅಪ್ಪಂಗೂ ಕೊಡಲ್ಲ.
ಸೊ ಅದಕ್ಕೋಸ್ಕರ ಅವ್ರಿಗೂ ಸ್ವಲ್ಪ ಹೊಸ್ದಾಗಿ ಏನಾದ್ರೂ ಸಹ ಅವ್ರಿಗೆ ಅಟ್ರ್ಯಾಕ್ಟ್ ಆಗೋ ಥರ ಏನಾದರೂ ಮಾಡಿದ್ರೆ ಅವಳಿಗೂ ಸಹ ಇಷ್ಟ ಆಗುತ್ತೆ.
ಅಪ್ಪ ಹೇಳಿತ್ತ ಕೊಡ್ತೀನಿ ಅಂತ? ಯಾವಾಗ ಹೇಳಿತ್ತ ಅಪ್ಪ ಫೋನ್ ಕೊಡ್ತೀನಿ ಅಂತ ಹೇಳಿತ್ತ ನಿನಗೆ?
ಇನ್ನು ನಾನು ಅಡುಗೆ ಮಾಡೋ ಟೈಮಲ್ಲಿ ಎಲ್ಲ ನನ್ನ ಜೊತೆನೇ ಇರ್ತಾಳೆ ಅವಳು.
ಏನದು ನಿನ್ನ ಕೈಯಲ್ಲಿರೋದೇನು?
ತರಕಾರಿ ಕಟ್ ಮಾಡೋದಾಗಿರ್ಬೋದು ಎಲ್ಲನೂ ಸಹ ನಾನು ಏನು ಮಾಡ್ತೀನೋ ಅವಳು ಅದನ್ನೇ ಮಾಡಬೇಕು ಅಂತಾಳೆ.
ಅದಲ್ಲ, ಇದು ಅದು ಅದು ಇದೇನದು?
ಸೊ ಹಾಗಾಗಿ ನಾವಿದ್ದಾಗೇನು ಅಷ್ಟು ಫೋನ್ ನೋಡ್ಕೊಂಡು ಕೂರಲ್ಲ.
ಕಾರ್. ಇದೇನಿದು?
ಏನೋ ನಮಗೆ ಮನೇಲಿ ಬಂದಾಗ್ಲೂ ಸ್ವಲ್ಪ ಬೇರೆ ಕೆಲಸ ಇತ್ತು ಅಂದರೆ ಒಂದು ಸ್ವಲ್ಪ ಹೊತ್ತು ನಾವೇ ನೆಟ್ ಕನೆಕ್ಟ್ ಮಾಡಿ ಕೊಡ್ತೀವಿ ಅಷ್ಟೇ.
ಮೂನ್. ಏನದು? ಚ ಎಲ್ಲಿರುತ್ತೆ ಮೂನ್? ಎಲ್ಲಿರುತ್ತೆ? ಎಲ್ಲಿರುತ್ತೆ ಮೂಗು?
ಅಷ್ಟು ಬಿಟ್ಟರೆ ಇನ್ನೇನೂ ಸಹ ಇಲ್ಲ. ಅವಳು ಫೋನಿಗೆ ಹೇಳ್ಬೇಕಂದ್ರೆ ನಾವು ನೆಟ್ ರೀಚಾರ್ಜೇ ಮಾಡ್ಸೋಕೆ ಹೋಗೋದಿಲ್ಲ ಹೇಳ್ಬೇಕು ಅಂತಂದರೆ.
ಚಿನ್ನಿಮಾ, ಮೂನ್ ಅಂದರೆ ಚಂದ್ರ. ಚಿನ್ನಿಮಾ, ಚಂದಮಾಮ ಎಲ್ಲಿರುತ್ತೆ? ಹಾಂ
ಅವಾಗವಾಗ ಹಾಗೆ ನೆಟ್ಟೊಂದು ಟ್ರಾನ್ಸ್ಫರ್ ಮಾಡ್ತಾ ಇರ್ತೀವಿ, ಅಷ್ಟು ಬಿಟ್ಟರೆ ಇನ್ನೇನೂ ಸಹ ಮಾಡೋದಕ್ಕೆ ಹೋಗೋದಿಲ್ಲ.
ಸರಿ, ನಿನ್ನ ಕಣ್ಣೆಲ್ಲ ತೋರಿಸು. ಕಣ್ಣು, ವಾವ್.
ಸೊ ಅವಳು ಏನೋ ಎಲ್ಲನೂ ಹೇಳ್ತಾ ಇದ್ಲು, ಕಣ್ಣು ಮೂಗು ಬಾಯಿ ಏನು ಹೇಳಿದ್ರು ಸಹ ಎಲ್ಲ ತೋರಿಸ್ತಾಳೆ.
ಕಿವಿ ಎಲ್ಲ ಐತೆ? ಕಿವಿ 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 ಕಿವಿ. ವಾವ್. ನಿನ್ನ ಮೂಗು, ಬಾಯಿ,
ಹೇಳಬೇಕಂದ್ರೆ ಮತ್ತೆ ಸ್ಕೂಲ್ ಅಡ್ಮಿಷನ್ ಮಾಡಿಸ್ಬೇಕು, ಬಟ್ ನಮಗೆ ಟೈಮ್ ಇಲ್ಲ ಹೋಗಿ ಅಡ್ಮಿಷನ್ ಮಾಡ್ಸೋಕ್ಕೆ. ಸೊ ಅದಕ್ಕೋಸ್ಕರ ಇರು ಈ ಒಂದು ವೀಕ್ ಆಗಿಬಿಡಲಿ, ನೆಕ್ಸ್ಟ್ ವೀಕ್ ಹೋಗಿ ಅಡ್ಮಿಷನ್ನ ಮಾಡಿಸಿ ಬಂದರೆ ಆಗುತ್ತೆ ಅಂತ ಹೇಳಿದ್ದಾರೆ ನವೀನವರು.
ತಲೆ, ಹೆಡ್ ಹೆಡ್ ಹೇರಲ್ಲಿ ಹೇರು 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 ಹೇರ್ ಹೇರು ಇಲ್ಲಿ ಹೇರ್ ಹೇರ್ ಇಲ್ಲಿ ಹೇರು ಎಲ್ಲಿ ಹೇರಲ್ಲಿ
ಸರಿ ಅಂತ ನಾನು ಕೂಡ ಸುಮ್ಮನೆ ಆದೆ. ಇನ್ನು ಮದುವೆ ಸೀಸನ್ ಅಂತ ಬಂದರೆ ಆಲ್ಮೋಸ್ಟ್ ಎಲ್ಲ ಕಮ್ಮಿ ಆಗ್ತಾ ಬರ್ತಾಯಿದೆ ಮದುವೆದು ಬ್ಲೌಸ್ಗಳು. ಇನ್ನೊಂದು ಸ್ವಲ್ಪ ಸ್ವಲ್ಪ ಅದರಲ್ಲೇ ಇದೆ ಅಷ್ಟೇ. ಅದನ್ನೊಂದು ಸ್ವಲ್ಪ ಮುಗಿಸ್ಕೊಂಡ್ಬಿಟ್ರೆ ನಾವು ಸ್ವಲ್ಪ ಫ್ರೀ ಆಗ್ತೀವಿ.
ಹಿಂಗೆ ಉಲ್ಟಾಕ್ ಚಿನ್ನಿಮ್ಮ, ಇದು ಹಿಂಗೆ, ಇದು ಕೆಳಕ್ಕೆ ಬರ್ಬೇಕು, ಹಿಂಗೆ ಹಿಂಗೆ ಹಿಂಗೆ.
ಹೇಳ್ ಚಿನ್ನಿಮಾ ಸ್ಕೂಲ್ಗೆ ಅಡ್ಮಿಷನ್ ಆಗೋಷ್ಟ್ರೊಳಗಡೆ ನಾವು ಧರ್ಮಸ್ಥಳಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಬಟ್ ಅದು ಕೂಡ ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಸರಿ, ಓಕೆನಾ?
ಯಾಕೆಂದರೆ ನಾನು ಏನು ಮುಂಚೆ ಅಂದ್ಕೊಂಡು ಪ್ರೀ ಪ್ಲ್ಯಾನ್ ಮಾಡಿರ್ತೀವೋ ಅದು ಯಾವುದು ಸಹ ನಮ್ಮ ಲೈಫಲ್ಲಿ ಆಗಿಲ್ಲ.
ಫೋನ್ ಬೇಡಲ್ಲ ಇವಾಗ,
ಅನ್ಎಕ್ಸ್ಪೆಕ್ಟೆಡಾಗಿ ಚಿಟಿಕೆ ಹೊಡೆಯೋ ಥರ ಹೊಂಟು ಹೋಗ್ಬಿಟ್ರೆ ಅದು ಕರೆಕ್ಟಾಗಿ ಆ ಕೆಲಸ ಆಗಿರುತ್ತೆ.
ಸುಮ್ಮನೆ ಆಟ ಆಡಬೇಕು, ಓಕೆನಾ?
ಇದು ನಾನು ಇವಾಗಿಂದಲ್ಲ, ನಾನು ಮದುವೆ ಆದಾಗಿಂದ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಸರಿ, ಬಾಯ್. ಇದನ್ನ ಆಟ ಆಡು, ಬರ್ತೀನಿ.
ಮುಂಚೆ ಪ್ರೀ ಪ್ಲ್ಯಾನ್ ಮಾಡಿ ಹೋಗೋಣ ಹೋಗೋಣ ಇವತ್ತು ಹೋಗೋಣ ಅವತ್ತು ಹೋಗೋಣ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಸಹ ಅದು ಆಗಲ್ಲ ನಮ್ಮ ಲೈಫಲ್ಲಿ.
ಸರಿ, ಬಾಯ್ ಮಾಡು.
ಅದು ಹೊರಗಡೆ ಹೋಗೋದಂತಲ್ಲ, ಯಾವುದೇ ಕೆಲಸ ಆಗಿರಲಿ ನಮ್ಮ ಲೈಫಲ್ಲಿ ಅದು ಯಾವುದೂ ಸಹ ಆಗಿಲ್ಲ.
ಲವ್ you. ಇಲ್ಲೇಳು, ಇಲ್ಲೇಳು, ಬಾಯ್.
ನನಗೆ ನನ್ನ ವಿಷಯದಲ್ಲಾಗಿರ್ಬೋದು, ನವೀನ ವಿಷಯದಲ್ಲಾಗಿರ್ಬೋದು, ಅದು ಯಾವುದೂ ಸಹ ಆಗಿಲ್ಲ.
ಇಲ್ಲಿ ನೋಡು, ಬಾಯ್. ಲವ್ you ಹೇಳು, ಇಲ್ಲಿ ನೋಡ್ಕೊಂಡು ಹೇಳಬೇಕು.
ನಾವೇನು ಅಂದ್ಕೊಳ್ತೀವೋ ಅದನ್ನು ಇವತ್ತೇನಾದರೂ ಅಂದ್ಕೊಳ್ತೀವೋ ಅದು ಆ ಕೆಲಸ ಇವತ್ತೇ ಆಗಿಬಿಡ್ಬೇಕು.
ಲವ್ you,
ಹಂಗಾದ್ರೆ ಮಾತ್ರನೇ ಅದು ಆಗುತ್ತೆ, ಇಲ್ಲಾಂದರೆ ಅದು ಆಗಲ್ಲ.
love you.
ಅದು ನಾನು ಆಲ್ರೆಡಿ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಬಂದುಬಿಟ್ಟು ನೆಟ್ಟೆಡ್ ಮೇಲೆ ವರ್ಕ್ನ ಮಾಡಿರೋ ಅಂಥದ್ದು ಬ್ಲೌಸು. ನಾನು ನೆಟ್ನ ಅಟ್ಯಾಚ್ ಮಾಡಿಬಿಟ್ಟು ತುಂಬ ಅಂದರೆ ತುಂಬ ಹೇಳ್ಬೇಕಂದ್ರೆ ಈ ಮಂತು ಫುಲ್ಲು ಇದು ಒಂದು ಹದಿನೈದರಿಂದ ಇಪ್ಪತ್ತು ಬ್ಲೌಸ್ ವರ್ಕ್ ಮಾಡಿದ್ದೀವೇನೋ ಗೊತ್ತಿಲ್ಲ ನನಗೆ ನಿಜವಾಗ್ಲೂ ಸಹ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಯೂನಿಕ್ಕಾಗಿ ಕೂಡ ಇರುತ್ತೆ ಡಿಸೈನು. ಒಳ್ಳೆ ಹ್ಯಾಂಡ್ ವರ್ಕ್ ಇರೋದನ್ನು machine ವರ್ಕಿಗೆ ಕನ್ವರ್ಟ್ ಮಾಡಿ ಮಾಡಿಸಿದ್ರು ಸಹ ಒಳ್ಳೆ ಹ್ಯಾಂಡ್ ವರ್ಕ್ ಲುಕ್ಕೇ ಕೊಡ್ತಾ ಇದೆ ನಿಮಗೆ. ಬಟ್ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಂಡು ಮಾಡಬೇಕು. ನೆಟ್ಟೆಡ್ ಇರೋ ಹತ್ರ ಎಲ್ಲ ಕ್ಲಾತ್ ಏನೂ ಬರೋ ಹಾಗಿಲ್ಲ. ಇನ್ ಕೇಸ್ ನಮಗೆ ಸ್ವಲ್ಪ ಕಲರ್ ಡಿಫ್ರೆಂಟಾಗಿರಬೇಕು, ನೆಟ್ ಕ್ಲಾತು ನಮಗೆ ಸ್ಕಿನ್ ಕಾಣಿಸ್ಬಾರ್ದು, ಸೊ ಕೆಲವೊಬ್ಬರು ಅನ್ಕಂಫರ್ಟಬಲ್ ಫೀಲ್ ಮಾಡೋರು ಇರ್ತಾರೆ. ಸೊ ಆವಾಗ ನೀವು ಲೈನಿಂಗ್ ಕ್ಲಾತ್ನ ಕಾಣಿಸೋ ಥರ ನೀವು ಹಾಕಿದ್ರೆ ಅದೊಂಥರ ಕಲರೇ ಬೇರೆ ಥರ ಕಾಣಿಸುತ್ತೆ. ಪಿಂಕ್ ನೆಟ್ ಮೇಲೆ ಒಳಗಡೆ ಗ್ರೀನ್ ಕಲರ್ ಲೈನಿಂಗ್ ಕೊಟ್ಟಾಗ ಅದು ಒಂದು ಡಬಲ್ ಶೇಡಲ್ಲಿ ಕಾಣಿಸುತ್ತೆ, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ಜೇವರ್ಗಿಯಿಂದ ನಮಗೆ ಇದು ಒಂದು ಗುಲ್ಬರ್ಗ ಸೈಡ್ ಅನಿಸುತ್ತೆ, ಜೇವರ್ಗಿಯಿಂದ ನಮಗೆ ಇದು ಕೊರಿಯರ್ನ ಕಳಿಸಿದ್ರು. ಬಟ್ ಇನ್ನೊಂದು ಇರೋದೆಲ್ಲನೂ ಸಹ ತೋರಿಸ್ತೀನಿ. ಇದು ಇದೊಂದು ಮಾತ್ರ ಅವರು ನಮಗೆ ಸ್ಟಿಚ್ ಮಾಡಿ ಕೊಡಿ ಅಂತ ಕೇಳಿದ್ರು. ಸೊ ಇದನ್ನೊಂದನ್ನೇ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಇದು ಬಂದ್ಬಿಟ್ಟು ನಾವು ವರ್ಕಿಗೆ ಅಷ್ಟೇ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ನ ತೊಗೊಳ್ಳೋದು. ಇನ್ನು ನಾವು ಸ್ಟಿಚಿಂಗ್ ಕಾಸ್ಟ್ ಬೇರೆ ಇರುತ್ತೆ, ನೆಟ್ಟೆಡ್ ಕಾಸ್ಟು ಬೇರೆ ಇರುತ್ತೆ. ನಮಗೆ ಬರೀ ವರ್ಕ್ ಒಂದೇ ಬೇಕು ಅಂದಾಗ ನಿಮಗೆ ನೆಟ್ಟೆಡ್ ಕಾಸ್ಟು ನಿಮಗೆ ಎಕ್ಸ್ಟ್ರಾ ಆಗುತ್ತೆ. ಸೊ ತುಂಬಾ ಚೆನ್ನಾಗಿ ಯೂನಿಕ್ ಆಗಿರುತ್ತೆ. ಇನ್ ಕೇಸ್ ಇದು ಕೂಡ ಅಷ್ಟೇ ನಿಮಗೆ ಬಿಗ್ ಮಷಿನ್ಗೆ ಅವೈಲೇಬಲ್ ಇದೆ. ಚಿಕ್ಕ ಮಷಿನಲ್ಲಿ ಅಂದರೆ ಈ ಥರ ನೆಟ್ಟೆಡ್ ಅಟ್ಯಾಚ್ ಮಾಡಿಬಿಟ್ಟು ಮಾಡಲಿಕ್ಕೆ ಆಗೋದಿಲ್ಲ, ನೀವು ಬಿಗ್ ಮಷಿನಲ್ಲಿ ಮಾತ್ರನೇ ಮಾಡೋಕ್ಕಾಗೋದು. ನೋಡಿಬಿಟ್ಟು ಮಾಡ್ಕೊಳ್ಳಿ ಅಷ್ಟೇ. ಅದು ಆದಮೇಲೆ ಇದು ಕೂಡ ಅದೇ ಕಸ್ಟಮರ್ನ ಜೇವರ್ಗಿಯಿಂದ ಕಳಿಸಿದ್ರು. ಸೊ ಅಲ್ಲಿ ಏನಂದ್ರೆ ಇದು ಕೊರಿಯರ್ ಕಳ್ಸೋಕ್ಕೆ ಒಂದು ದೊಡ್ಡ ಪಜ್ಜಿದಿನೇ ಆಗೋಯಿತು ನಮಗೆ. ಸೊ ಈ ಥರ ಇದ್ದಾಗ ನಾವು ಹೆಂಗೆ ಮಾಡಬೇಕಂತಲೇ ಗೊತ್ತಾಗೋದಿಲ್ಲ. ಯಾಕೆ ಅಂತಂದರೆ ಇದು ಕೊರಿಯರು ಅವ್ರ ಊರಿಗೆ ಹೋಗಿದೆ, ಜೇವರ್ಗಿನಲ್ಲಿದೆ ಹೇಳಬೇಕು ಅಂತಂದರೆ. ಸೊ ಅಲ್ಲಿ ಹೋಗ್ಬಿಟ್ಟು ಇನ್ನೇ ನಾವು ಹೇಳಿದ್ದೀವಿ, ನಾವು ಇಲ್ಲಿಂದ ಬಸ್ಸಿಗೆ ಇಟ್ಟಿದ್ದೀವಿ, ಅವತ್ತು ಆಗಲ್ಲ ನಮಗೆ ಕಳಿಸೋದಕ್ಕೆ ಆ ಟೈಮಿಗೆ ಅಂದಿದ್ದಕ್ಕೇ, ನಮಗೆ ಬೇಕೇ ಬೇಕು ಅಂದಿದ್ದಕ್ಕೆ ಬೇಕೇ ಬೇಕು ಅಂದಿದ್ದಕ್ಕೆ ನಾವು ಇಲ್ಲಿಂದ ಮೆಜೆಸ್ಟಿಕ್ ಹೋಗಿ ಬಸ್ಸಿಗೆ ಇಟ್ಟು ಎಲ್ಲ ವ್ಯವಸ್ಥೆ ಮಾಡಿ ಬಂದಿದ್ದೀವಿ. ಅಲ್ಲಿ ಬಸ್ ಸ್ಟಾಪಲ್ಲಿದೆ, ಬಸ್ ಅಲ್ಲಿ ಬಸ್ ಸ್ಟಾಪಲ್ಲಿ ಇದೆ. ನಾವು ಹೋಗ್ಬಿಟ್ಟು ಅಲ್ಲಿ ಹೋಗಿ ಅವರು ರಿಸೀವ್ ಮಾಡ್ಕೊಳ್ಳೋದಕ್ಕೇ ರೆಡಿ ರೆಡಿ ಇಲ್ಲ. ಹೇಳಬೇಕು ಅಂತಂದರೆ ಕಾಲ್ ಮಾಡಿದ್ರೆ ಬಂದಿದೆ ನೋಡಿ ಅಕ್ಕ, ಇನ್ನೊಂದು ಹತ್ತು ನಿಮಿಷ ಬರುತ್ತೆ ಅಂತ ಹೇಳಿದ್ರೆ, ಅವ್ರು ನೋಡಿದ್ರೆ ನಮ್ಮ ಹತ್ರನೇ ಇಷ್ಟೊತ್ತಿಗೆ ಯಾರು ಹೋಗ್ತಾರೆ ಅಕ್ಕ ಅಂತ ಕೇಳ್ತಿದ್ದಾರೆ. ನಾವು ಇಲ್ಲಿಂದ ಕಳಿಸಿರೋದು ಲೆಕ್ಕ ಇಲ್ಲ ಅವರಿಗೆ. ಸೊ ನನ್ಗೆ ಅವ್ರಿಗೆ ನಾನು ಅವ್ರಿಗೆ ಬೇಜಾರಾದರೂ ಪರವಾಗಿಲ್ಲ ಅಂತ ನಾನು ಹೇಳೇಬಿಟ್ಟೆ. ನಿಮ್ಮಷ್ಟು ಟೆನ್ಷನ್ ನನಗೆ ಯಾರೂ ಸಹ ಕೊರಿಯರ್ ಮಾಡೋರು ಕೊಟ್ಟಿಲ್ಲ ಅಕ್ಕ, ನಿಮಗೆ ನೆಕ್ಸ್ಟ್ ಟೈಮ್ ಕಳಿಸ್ಬೇಕಾದ್ರೆ ಈ ಥರ ಮಾಡಬೇಡಿ ಅಂತ ಹೇಳಿಬಿಟ್ಟೆ ನಾನು ಅವ್ರಿಗೆ ಹೇಳಿದ್ದೀನಿ. ಯಾಕಂದರೆ ನಾವು ಕೂಡ ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಹೋಗ್ಬಿಟ್ಟು ಕಳ್ಸಿದ್ದೀವಿ ಅಂದಮೇಲೆ ಅವ್ರು ರಿಸೀವ್ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಅವರು ಫೋನ್ ಮಾಡಿ ಹೇಳಿದ್ರೆ ಅವ್ರು ಯಾರೋ ಹೇಳ್ತಿದ್ದಾರೆ ಅಂತ ಅವ್ರು ಇನ್ನೊಬ್ರು ಯಾರೋ ಹೇಳ್ತಾ ಇದ್ದಾರೆ. ಅಯ್ಯೋ ಇಷ್ಟೊತ್ತಿನಲ್ಲಿ ಯಾರು ಹೋಗ್ತಾರೆ ಹೋಗು ಅಂತ ಹೇಳ್ತಾರೆ. ಎಂಟೂವರೆ ಒಂಬತ್ತು ಗಂಟೆ ಆಗಿದೆ ಬೆಳಗ್ಗೆ, ಇಷ್ಟೊತ್ತಿನಲ್ಲಿ ಯಾರು ಹೋಗ್ತಾರೆ? ನಾವು ಇಲ್ಲಿಂದ ಕಳ್ಸಿರೋದಕ್ಕೆ ಬೆಲೆ ಇಲ್ಲ ಅವ್ರಿಗೆ. ಅಲ್ಲಿಗೆ ಹೋಗಿ ಇಸ್ಕೊಂಡು ಬರೋಕ್ಕೆ ಅವರಿಗೆ ಭಾರ. ಅದಕ್ಕೆ ನಾನು ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡಿ, ನನಗೆ ನಿಮ್ಮಷ್ಟು ಟೆನ್ಷನ್ ನನಗೆ ಯಾರು ಕೊಟ್ಟಿಲ್ಲ ಅಂದ್ಕೊಂಡು ಸುಮ್ಮನೆ ಆದೆ ನಾನು. ಸೊ ಡಿಸೈನ್ ಇದು ಕೂಡ ಅವ್ರದ್ದೇ, ಜೇವರ್ಗಿ ಅವ್ರದ್ದೇ. ಬಟ್ ಡಿಸೈನ್ ಮಾತ್ರ ನನಗೆ ಈ ಡಿಸೈನ್ ತುಂಬ ಇಷ್ಟ ಆಯಿತು ಬೋಟ್ ನೆಕ್ಕಿಂದು. ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ಇದನ್ನು ಹಾಕಿದ್ದು, ನಾನು ಯಾರಿಗೂ ಸಹ ಹಾಕಿರಲಿಲ್ಲ. ಬರೀ ಯು ಶೇಪಿಂದು ಎಲೆ ಶೇಪಿಂದು ಮಾತ್ರ ಹಾಕ್ತಾಯಿದ್ದೆ. ಅದಾದಮೇಲೆ ಕೊಟ್ಟು ಬಂದು ಆದಮೇಲೆ ಸ್ವಲ್ಪ ನಮ್ಗೆ ಕೂಡ ಮೈಂಡ್ ಫುಲ್ ಟೈಟ್ ಅನ್ನಿಸ್ತಾ ಇತ್ತು, ಏನು ಮಾಡೋಕ್ಕೂ ಕೆಲಸ ಇದಿರಲಿಲ್ಲ. ಮಷಿನ್ ರನ್ ಕೊಟ್ಬಿಟ್ಟು ಹೊರಗಡೆ ಹೋಗಿ ಬಾ, ಹಿಂಗೆ ಒಂದು ರೌಂಡ್ ಹೋಗಿ ಬರೋಣ, ಟೀ ಆದರೂ ಕುಡ್ಕೊಂಬರೋಣ ಅಂತಂದರು.
ಟೀ ಆದರೂ ಕುಡ್ಕೊಂಡು ಬರೋಣ ಅಂತ ಹೋದ್ವಿ. ಬಟ್ ಏನಾದರೂ ಗೇಟ್ ಹತ್ರ ಇಲ್ಲಾಂದರೆ ನಾರಾಯಣ ಹಾಸ್ಪಿಟ್ಲ್ ಹತ್ರ ಟೀ ಇಟ್ಟೆ ಇಟ್ಟಿರ್ತಾರೆ, ಯಾರಾದರೂ ಒಂದು ಗಾಡೀಲಿ ಇಟ್ಕೊಂಡಿರ್ತಾರೆ. ಸ್ನ್ಯಾಕ್ಸ್ ಏನಾದರೂ ಚಕ್ಲಿ, ಕೋಡ್ಬಳೆ ಈ ಥರದ್ದೆಲ್ಲ ಇಟ್ಕೊಂಡಿರ್ತಾರೆ. ಸೊ ಹೋಗ್ಬಿಟ್ಟು ಕುಡ್ಕೊಂಡು ಬಂದ್ವಿ. ಅಲ್ಲಿ ಏನಂತಂದರೆ ನೈಟ್ ಹೆಂಗಾಗ್ಬಿಟ್ಟಿತ್ತಂದರೆ ನಮಗೆ ಅವರು ಬೆಳಗ್ಗೆ ಅವರು ರಿಸೀವ್ ಮಾಡ್ಕೊತಾರೆ ಅನ್ನೋದೇ ಒಂದು ಟೆನ್ಷನ್ ಆಗಿಬಿಟ್ಟಿತ್ತು ನಮಗೆ ಕೊಟ್ಟು ಬಂದಾದಮೇಲೆ. ಬಟ್ ಒಂದೊಂದು ಸರಿ ಎಲ್ಲ ಕಸ್ಟಮರು ಹಿಂಗೆ ಇರಲ್ಲ ಗೈಸ್, ಕೆಲವೊಬ್ಬರು ಮಾತ್ರ ಈ ಥರ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ನಮ್ಗೆ ಅವರು ಟೆನ್ಷನ್ ತೊಗೊಳೋದಲ್ದೆ ನಮಗೂ ಟೆನ್ಷನ್ ಕೊಟ್ಟು ಫುಲ್ಲು ಹಿಂಸೆ ಆಗಿಬಿಡುತ್ತೆ. ಸೊ ವರ್ಕಿನೂ ಜಾಸ್ತಿನೇ ಇತ್ತು ಹೇಳಬೇಕು ಅಂತಂದರೆ. ಅದಕ್ಕೆ ಬ್ಯಾಗ್ ಮಾತ್ರನೇ ಒಂದು ಒಂದು ಒನ್ ಅವರ್ ನಲ್ವತ್ತು ನಿಮಿಷ ಐವತ್ತು ನಿಮಿಷ ಆ ಥರ ಬರ್ತಾಯಿತ್ತು. ಅದಕ್ಕೆ ರನ್ ಕೊಟ್ಬಿಟ್ಟು ಹೋಗಿ ಬರೋಣ ಬಾ ಅಂತ ಹೇಳಿಬಿಟ್ಟು ಸೀದಾ ಹೆಬ್ಬೋಡಿಯಿಂದ ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ ಮನೆಗೆ. ಸೊ ಇವಾಗಂತಲ್ಲ, ಯಾವಾಗಲೂ ಅಷ್ಟೇ, ಹಿಂಗೆ ಏನಾದರೂ ಕೆಲಸ ಜಾಸ್ತಿ ಇದ್ದಾಗ ಏನಾದರೂ ನಮಗೆ ಎಷ್ಟೊತ್ತು ಅಂತ ಒಳಗಡೆನೇ ಕೂತು ಕೆಲಸ ಮಾಡೋಕ್ಕಾಗತ್ತೆ. ಈ ಥರ ಒಂದು ನೈಟ್ ಆಲ್ರೆಡಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಟೈಮ್ ಆಗಿತ್ತು ಆ್ಯಕ್ಚುಲಿ ಹೇಳಬೇಕಂತಂದರೆ. ಸರಿ, ಬ ನೋಡ್ತಾ ಇರ್ಬೋದು ರೋಡಲ್ಲಿ ಒಬ್ಬರು ಕೂಡ ಒಂದು ನಾಯಿನೂ ಸಮೇತ ಇಲ್ಲ ನಮ್ಮ ರೋಡಲ್ಲಿ ಹೇಳ್ಬೇಕಂತಂದರೆ, ಅಷ್ಟೊತ್ತಾಗಿತ್ತು. ಬಟ್ ಯಾರ ಗೈಸ್ ಗೊತ್ತಿಲ್ಲ, ಹನ್ನೆರಡು ಗಂಟೆಗೆ ಕಾಲ್ ಮಾಡಿಬಿಟ್ಟು ಅಣ್ಣ ನನಗೆ ಡಿಸೈನ್ ಅರ್ಜೆಂಟ್ ಇದೆ ನಮಗೆ ಕಳಿಸ್ಕೊಡಿ ಅಂತ ಕೇಳ್ತಾಯಿದ್ರು.